ಏಳನೇ ವೇತನ ಆಯೋಗದ ಅನುಷ್ಠಾನದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿ ಹೊಂದಿದ ನೌಕರರಿಗೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿವೃತ್ತಿ ಸೌಲಭ್ಯ ಒದಗಿಸಬೇಕೆಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಕೊಡಗು ಘಟಕ ಆಗ್ರಹಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವೇದಿಕೆಯ ಜಿಲ್ಲಾಧ್ಯಕ್ಷ ಪಿಎಸ್ ಜನಾರ್ದನ್, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ನಿವೃತ್ತರಾದ, ನಿಧನ ಹೊಂದಿದ ಸರ್ಕಾರಿ ಅಧಿಕಾರಿ ಅಥವಾ ನೌಕರರಿಗೆ ಡಿಸಿಆರ್ಜಿ, ಕಮ್ಯುಟೇಷನ್, ರಜೆ ನಿಗದೀಕರಣ ಲೆಕ್ಕಾಚಾರ ಮಾಡದೆ ಹಳೆಯ ವೇತನ ಶ್ರೇಣಿಯ ಮೇಲೆಯೇ ಪರಿಗಣಿಸುತ್ತಿರುವುದು ಖಂಡನೀಯ. ಈ ಕ್ರಮ ನಿವೃತ್ತ ನೌಕರರಿಗೆ ಆಘಾತ ಉಂಟು ಮಾಡಿದೆ. ಏಳನೇ ವೇತನ ಆಯೋಗದ ವರದಿಯಂತೆ ಪರಿಷ್ಕೃತ ವೇತನದಲ್ಲಿ ನಿವೃತ್ತಿಯ ಆರ್ಥಿಕ ಸೌಲಭ್ಯಗಳನ್ನು ಪಡೆಯಲು ಅರ್ಹರಿದ್ದೇವೆ. ಆದ್ರಿಂದ ನಮಗೂ ಕೂಡ ಪರಿಷ್ಕೃತ ವೇತನದನ್ವಯ ಆರ್ಥಿಕ ಸೌಲಭ್ಯ ಒದಗಿಸಬೇಕೆಂದು ಒತ್ತಾಯಿಸಿದರು.
ಆಯೋಗದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂತಹ ನೌಕರರಿಗೆ, ಅಂದರೆ ಸುಮಾರು ಇಪ್ಪತ್ತೈದು ತಿಂಗಳ ಆ, ಅಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ನೌಕರರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಈ ವೇತನ ಆಯೋಗವನ್ನು ಮಾಡಬೇಕಿದ್ರೆ D C R G commutation ರಜೆ ನಗದೀಕರಣ ಲೆಕ್ಕಾಚಾರವನ್ನು ಮಾಡದೆ ಹಳೆಯ ಇದರಲ್ಲಿ ಮಾಡಿರ್ತಾರೆ. ಇದು ಏನಾಗಿದೆ ಅಂತ ಹೇಳಿದ್ರೆ, ಈಗ ನಮಗೆ ನಾವು ನಿವೃತ್ತರಾಗಿರ್ತಕ್ಕಂಥ ನೌಕರರಿಗೆ ಈ ಒಂದು ಸಂಧ್ಯಾಕಾಲದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಆರ್ಥಿಕ ಸೌಲಭ್ಯವನ್ನು ಕೊಡದಿರೋದ್ರಿಂದ ಹೆಚ್ಚು ಕಡಿಮೆ ಒಬ್ಬೊಬ್ಬ ನೌಕರರಿಗೆ ಹತ್ತರಿಂದ ಒಂದು ಹದಿನೆಂಟು ಲಕ್ಷ ರೂಪಾಯಿ ನಮಗೆ ನಷ್ಟ ಆಗ್ತದೆ ಈ ಒಂದು ಸ- ಸನ್ನಿವೇಶದಲ್ಲಿ. ಯಾಕೆಂತ ಹೇಳಿದ್ರೆ, ಈಗಿನ ಎಲ್ಲ ಬೆಲೆ ಏರಿಕೆಯ ಸಂದರ್ಭದಲ್ಲಿ ನಾವು ನಿವೃತ್ತರಾಗಿರ್ತಕ್ಕಂಥ ನೌಕರರಿಗೆ ಇದರಿಂದ ಬಹಳಷ್ಟು ನಮಗೆ ತೊಂದರೆ ಆಗ್ತಾಯಿದೆ. ಇದನ್ನು ನಾವು ಮನಗಂಡು ನಮ್ಮ ಎಲ್ಲ ನೌಕರರು ಸಹ ಇವತ್ತು ರಾಜ್ಯಾದ್ಯಂತ ಎಲ್ಲ ಆ, ಸೇರ್ಕೊಂಡಿರ್ತಾರೆ. ಹಾಗೆ ನಾವು ಇದನ್ನು ನಮ್ಮ ಮುಖ್ಯಮಂತ್ರಿಯವರಿಗೆ ನಾವು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಯವರ ಮೂಲಕ ಒಂದು ನಾವು ಅದನ್ನು ಮನವಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಯ- ಜಿಲ್ಲೆಯ ಶಾಸಕರಿಗೂ ಸಹ ಈ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ, ಈ ಒಂದು ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥವ್ರು ಆರ್ಥಿಕ ಆ, ಉಪದಾನಗಳನ್ನು ನಾವು ಪ- ಪಡೆಯತಕ್ಕ ಪಡೆಯೋದಕ್ಕೆ ನಾವು ಎಲ್ಲ ರೀತಿಯ ಅರ್ಹತೆಯನ್ನು ಹೊಂದಿದ್ದೇವೆ. ಈ ಎರಡು ವರ್ಷದ ಅವಧಿಯಲ್ಲಿ ಈ ಹಿಂದೆ ವ- ದ- ವೇತನ ಆಯೋಗ ಮಾಡಬೇಕಿದ್ರೆ, ಆರನೇ ವೇತನ ಆಯೋಗ ಮಾಡಬೇಕಿದ್ರೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಆದರೆ ಈ ಒಂದು ಏಳನೇ ವೇತನ ಆಯೋಗದ ಮಾಡಬೇಕಿದ್ರೆ ಈ ಎರಡು ವರ್ಷದ, ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ನಮ್ಮ ಈ ಅವಧಿಯನ್ನು ಅವರು ಪ ಪರಿಗಣಿಸದೆ ಈಗ ನ- ಒಂದು ಅಂದರೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಕೊಡಬೇಕು ಅಂತೇಳಿ ಇದು ಮಾಡಿದ್ದಾರೆ, ಸವಲತ್ತುಗಳನ್ನು ಕೊಡಬೇಕು ಅಂತೇಳಿ ಮಾಡಿದ್ದಾರೆ. ಆದರೆ ನಾವು ಇದು ಈ ಅವಧಿಯಲ್ಲಿ ನಮ್ಮ ಯಾವುದೇ ಒಂದು ಆರ್ಥಿಕ, ಅಂದರೆ ಒಂದೊಂದು ತಿಂಗಳಲ್ಲಿ ನಮಗೆ ಆಗಿರತಕ್ಕಂಥ ಬೆನಿಫಿಟನ್ನು ನಾವು ಕೇಳ್ತೇವೆ. ಬರೇ ನಾವು ನಿವೃತ್ತಿಯಾಗಿದ್ದೇವೆ, ನಮಗೆ ನಿವೃತ್ತಿಯಾಗಿರ್ತಕ್ಕಂಥ ಈ ಅದು D C R G commutation ಮತ್ತು ರಜೆ ನಗದೀಕರಣ ಸೌಲಭ್ಯವನ್ನು
ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಸುಕ್ರು ದೇವುಗೌಡ ಮಾತನಾಡಿ, ಇಪ್ಪತ್ತೈದು ತಿಂಗಳ ಸೌಲಭ್ಯ ವಂಚಿತರು ರಾಜ್ಯದಲ್ಲಿ ಐದಾರು ಸಾವಿರ ನೌಕರರಿದ್ದು, ಕೊಡಗಿನಲ್ಲಿ ಮುನ್ನೂರಕ್ಕೂ ಹೆಚ್ಚು ಮಂದಿ ಇದ್ದಾರೆ. ಸುಮಾರು ಹತ್ತರಿಂದ ಇಪ್ಪತ್ತು ಲಕ್ಷ ನಷ್ಟ ಉಂಟಾಗಲಿದೆ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿವೃತ್ತ ಸೌಲಭ್ಯ ಒದಗಿಸುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಜಿಲ್ಲಾಧಿಕಾರಿ, ಶಾಸಕರ ಗಮನಕ್ಕೂ ತರಲಾಗುವುದು. ಸ್ಪಂದನೆ ಸಿಗದಿದ್ದರೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಎಚ್ಚರಿಸಿದರು.
ಯಾರೆಲ್ಲ ಸೇವೆಯಲ್ಲಿ ಇರ್ತಾರೆ ಅವ್ರಿಗೆ ಈ ಏಳನೇ ವೇತನ ಆಯೋಗದ ಸಂಪೂರ್ಣವಾದಂಥ ಲಾಭ ಸಿಗತ್ತೆ.
ಹ್ಮ್ ಸಿಗುತ್ತೆ.
ಸೊ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರವರೆಗೆ ಯಾರು ನಿವೃತ್ತಿ ಹೊಂದೋಗಿದೆ ಹೊಂದಿದ್ದಾರೆ ಅವ್ರಿಗೆ ಬಹುಶಃ ಒಂದು ಫಿಫ್ಟಿ ಏಟ್ ಪರ್ಸೆಂಟೇಜ್ ಅವ್ರಿಗೆ ಹಾನಿಯಾಗುತ್ತೆ. ಈಗ ಏನು ಮಾಡಿದೆ ಅಂತ ಹೇಳಿದ್ರೆ, ಒಂದು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ ಅಂತ ಬರುತ್ತೆ. ಒಬ್ಬ ನಿವೃತ್ತಿ ವೇತ ವೇತನದಾರ ಅಕಾಲಿಕವಾಗಿ ಮರಣ ಹೊಂದಿದಾಗ ಅವನ ಕುಟುಂಬದವರಿಗೆ ನಿವೃತ್ತಿ ವೇತನ ಕೊಡ್ತೀವಿ. ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಿವೃತ್ತಿ ವೇತನಕ್ಕೆ ಅವರು ಫಿಟ್ಮೆಂಟನ್ನು ಕೊಟ್ಟಿದ್ದಾರೆ, ನಿವೃತ್ತಿ ವೇತನಕ್ಕೆ ಮಾತ್ರ. ಈಗ ನಾವೆಲ್ಲ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಹಿಂದೆ ರಿಟೈರ್ಡ್ ಆದಂಥವ್ರು, ನಮಗೆ ಪೆನ್ಷನ್ ಬೆನಿಫಿಟ್ ಇದೆ. ಆದರೆ ಏನು ಉಪದಾನಗಳಿದೆ, D C R G, commutation, pension, ಇವು ನಮಗೆ ಇದು ರಜೆ ನಗದೀಕರಣ ಇವು ಸಿಗಲ್ಲ. ಇಲ್ಲಿ ನಮಗೆ ಬರಬೇಕಾದದ್ದು ಆರನೇ ವೇತನ ಆಯೋಗದಲ್ಲಿ ಎಲ್ಲವನ್ನ ಕೊಟ್ಟಿದ್ದಾರೆ, ಏಳನೇ ವೇತನ ಆಯೋಗದಲ್ಲಿ ಇವನ್ನು ಕಟ್ ಮಾಡಿದ್ದಾರೆ ನಮಗೆ. ಸೊ ಇದು ನಮಗೂ ಕೊಡಬೇಕಂದ್ರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಫಿಟ್ಮೆಂಟ್ ಕೊಟ್ಟಾಗ ನಮಗೂ ಸಹಿತ ಈ ಮೂರು ಸೌಲಭ್ಯಗಳನ್ನ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಸೊ ಒಬ್ಬೊಬ್ಬರಿಗೆ ಹತ್ತರಿಂದ ಬಹುಶಃ ಇಪ್ಪತ್ತು ಲಕ್ಷದವರೆಗೆ ಹಾನಿ ಆಗ್ತಾ ಇದೆ. ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಒಳಗಡೆ ಯಾರು ನಿವೃತ್ತರಾಗಿದ್ದಾರೆ ಅವ್ರಿಗೆ ಹತ್ತರಿಂದ ಇಪ್ಪತ್ತು ಲಕ್ಷದವರೆಗೆ ಹಾನಿ ಆಗ್ತಿದೆ. ನಾವು ಅರಿಯರ್ಸ್ ಅನ್ನ ಕೇಳ್ತಿಲ್ಲ ಅವ್ರ ಹತ್ರ. ಒಂದು ಏಳು ಇಪ್ಪತ್ತೆರಡರಿಂದ ಫಿಟ್ಮೆಂಟ್ ಕೊಟ್ಟಿದ್ದಾರೆ, ಅದರ ಅರಿ ಬಾಕಿ ವೇತನವನ್ನು ಕೇಳ್ತಿಲ್ಲ. ಒಂದು ಎಂಟು ಇಪ್ಪತ್ನಾಲ್ಕರ ನಂತರ ಯಾರು ಸೇವೆಯಲ್ಲಿರ್ತಾರೆ ಅವರಿಗೆ ನೀವು D C R G, commutation, E L ಎಲ್ಲವನ್ನ ಕೊಡ್ತೀರಿ. ಹಾಗೆ ನಮಗೂ ಸಹಿತ ನೀವು ಯಾವ ಯಾವ ವರ್ಷದಿಂದ ಯಾವ ದಿನಾಂಕದಿಂದ ಫಿಟ್ಮೆಂಟನ್ನು ಕೊಟ್ಟಿದ್ದೀರಿ ನಮ್ಗೆ ಅಲ್ಲಿಂದ ಕೊಡಿ.
ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ಉಪಾಧ್ಯಕ್ಷ ಜಿಎಂ ಚಿನ್ನಯ್ಯ, ಸೋಮವಾರಪೇಟೆ ತಾಲೂಕು ಸಂಚಾಲಕ ಶಿವಕುಮಾರ್, ಸದಸ್ಯ ಎಎಂ ಆನಂದ್ ಹಾಜರಿದ್ದರು.